ಹಲೋ ಸ್ನೇಹಿತರೆ, ಎಲ್ಲರಿಗೂ welcome back. ಸ್ನೇಹಿತರೆ ನೋಡಿ ಹೆಂಗೈತೆ ವಾತಾವರಣ. ಸಾಯಂಕಾಲ 6 ಗಂಟೆ, ಒಂದು 5 ನಿಮಿಷ ಕಡಿಮೆ 6 ಗಂಟೆಗೆ. ಈ ಕಡೆ ಈ ಕಡೆ ಎರಡು ಕಡೆನೂ ಕೆರೆ. ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ, ಇವಾಗ ಒಂದು ಸ್ವಲ್ಪ ಖುಷಿ ವಿಚಾರ ಹೇಳ್ತೀನಿ. ಏನಂದರೆ, ಎಲ್ಲ ಇವಾಗ ಬಾಡಿಗೆಗಳಿಲ್ಲ ಬಾಡಿಗೆಗಳಿಲ್ಲ ಅಂತವ್ರೆ ಪೋರ್ಟರಲ್ಲಿ. ನನಗೆ ಇವತ್ತು ಒಂದು ಬೆಳಗ್ಗೆ ಏನು ಮಾಡಿದೆ, ಒಂದು ಲೋಕಲ್ ಮಾಡಿದ್ದೆ ಪೋರ್ಟರಲ್ಲಿ 407 ಬಾಡಿಗೆ. ನನಗೆ ಗೊತ್ತು ಪರ್ಸನಲ್ ಬಾಡಿಗೆ ಇವತ್ತಿರುತ್ತೆ ಅಂತ, ಅದಕ್ಕೋಸ್ಕರನೇ ಒಂದು ಲೋಕಲಲ್ಲೇ ಎತ್ಕೊಂಡು ಒಂದು 12 ಗಂಟೆ ಅಷ್ಟರಲ್ಲಿ ಕಂಪ್ಲೀಟ್ ಮಾಡಿದೆ. ಅದಾದಮೇಲೆ ಒಂದು ಪರ್ಸ್ನಲ್ ಬಾಡಿಗೆ ಇತ್ತು. ಪರ್ಸ್ನಲ್ ಬಾಡಿಗೆ ಎಲ್ಲಿಗೆ ಅಂದರೆ ದಾಬಾಸ್ಪೇಟೆಗೆ ಲೋಡ್ ಮಾಡ್ಕೊಂಡು ಬಂದು ದಾಬಾಸ್ಪೇಟೆಯಲ್ಲಿ ಅನ್ಲೋಡು ಆಯಿತು. ಕರೆಕ್ಟಾಗಿ 4:30 4:45ಗೆ ಅನ್ಲೋಡ್ ಆಯಿತು. ಗೇಟಿಂದ ಈಚೆ ಬಂದೆ. ಇನ್ನೇನು ಇವಾಗ ದಾಬಸ್ಪೇಟೆನಲ್ಲೆಲ್ಲ ನಮ್ಮ 407 ಗಾಡಿಗೆ ಬುಕ್ಕಿಂಗ್ ಆಗಲ್ವಲ್ಲ, ನಿಮಗೆ ಗೊತ್ತೇ ಇದೆ. ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಬುಕ್ಕಿಂಗ್ ತೊಗೊತಾ ಇಲ್ಲ ಕೆಲವೊಂದು ಗ್ರಾಮಾಂತರ ಪ್ರದೇಶಗಳಲ್ಲಿ ಅಂತ. ಈ ದಾಬಸ್ಪೇಟೆನಲ್ಲಿ 407ಗೆ ಆಗ್ತಾಯಿಲ್ಲ, 14 ಫೀಟ್ಗೆ ಆಗ್ತಾಯಿದೆ. ಮತ್ತು ಅಲ್ಲಿಂದ ನಾವು 407 ಗಾಡಿಯವ್ರು ಏನಾನ ಈ ಕಡೆ ಬಾಡಿಗೆ ಬಂದರೆ ಇಲ್ಲಿಂದ ಬಾಡಿಗೆ ಹಾಕೊಂಡು ಹೋಗೋದು ಹೆಂಗೆ ಅಂತ ಕೆಲವರೆಲ್ಲ ಇಲ್ಲಿ ಬರಲ್ಲ, ಪೋರ್ಟ್ರನ್ನೇ ನಂಬ್ಕೊಂಡಿರೋರು. ನಾವು ಬರ್ತೀವಿ, ಯಾಕೆ ಅಂದರೆ ನಮ್ಮ ಹತ್ರ 9 ಫೀಟ್ ಐಡಿನೂ ಐತೆ. 407 ಇಲ್ಲಾಂದರೆ 9 ಫೀಟ್ ಆನ್ ಮಾಡ್ತೀವಿ, ಹಾಕೊಂಡು ಹೋಗೋಣ ಅಂತ. ನಾನು 9 ಫೀಟಲ್ಲಿ ಡ್ಯೂಟಿನೇ ಮಾಡಲ್ಲ. ಏನೋ ನಡೀತಾ ಇದೆ ಇಲ್ಲಿ. ಹಾಂ ಓಕೆ, 9 ಫೀಟಲ್ಲಿ ನಾನು ಡ್ಯೂಟಿನೇ ಮಾಡಲ್ಲ. ಅದಕ್ಕೆ ನನಗೆ ಅದರಲ್ಲಿ ಸೆಕೆಂಡ್ಸು ಆರ್ಡರ್ ಬಂತು ಅಂದರೆ 10 ಸೆಕೆಂಡ್ ಡಿಲೇ ಬರುತ್ತೆ. ಹಾಗೇನೆ ಇವತ್ತು ಅಪರೂಪಕ್ಕೆ ಆನ್ ಮಾಡಿದೆ, ಒಂದು ಬಾಡಿಗೆ ಬಂತು, ಯಶವಂತಪುರಕ್ಕೆ ಬಂತು. ಒಂದು ಸತಿ ಬಂತು, ನಾನು 10 ಸೆಕೆಂಡ್ ಆಯಿತು, ಇನ್ನೇನು ಎತ್ತಬೇಕು ಅನ್ನೋಷ್ಟರಲ್ಲಿ ನಾನು ಎತ್ತದೆ, ಬೇರೆಯವ್ರಿಗಾಗೋಯ್ತು. ನನಗೆ ಆರ್ಡ್ರ್ ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ಸುಮ್ಮನೆ ಈ ಥರ ಬಂದು ಬೇರೆಯವ್ರಿಗಾಗಿದೆ ಅಂತ ಬರ್ತದಲ್ಲಪ್ಪ, ಬೇಜಾರಾಗೋಗ್ತದೆ. ಯಾಕೆಂದರೆ ಇವಾಗ ಇಲ್ಲಿಂದ ಖಾಲಿ ಹೋಗ್ತಾ ಇರ್ತೀನಾ, ನಾನು ಆಲ್ರೆಡಿ ಹೋಗ್ತಾ ಇದ್ದೆ, ಕಾಯ್ತಾ ಇರಲಿಲ್ಲ, ನಾನು ಹೋಗ್ತಾ ಇದ್ದೆ. ಸುಮ್ಮನೆ ಬರ್ದಂಗೆ ಇದ್ಬಿಟ್ಟಿದ್ರೆ ಚೆನ್ನಾಗಿರೋದು. ಈ ಬಂದು ನಮ್ಮ ಕೈಗೆ ಸಿಗ್ದಂಗೆ ಮಿಸ್ ಆಗೋದಲ್ಲ, ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಅಂತಾರಲ್ಲ, ಹಂಗಾಗೋದಾಗ ಬೇಜಾರಾಗೋಗ್ತದೆ. ಆಯ್ತು ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಹೋಗ್ತಾ ಇದ್ದೆ. ಮತ್ತೆ ಬಂತು ಅದೇ ಬಾಡಿಗೆನೆ. ಎಷ್ಟು ಅಂದರೆ 1900 ರೂಪಾಯಿ ಯಶವಂತಪುರಗೆ ಆಯಿತಾ. ನಾನು ಇವಾಗ ಯಶವಂತಪುರಗೆ ಹೋದೆ ಅಂದರೆ ನಮ್ಮ ಏರಿಯಾ ಮಾಕ್ಲಿ ಅಂದ್ಕೊಳ್ಳಿ, ಅಲ್ಲಿಂದ ಒಂದು 10 ಕಿಲೋಮೀಟ್ರ್ ಯಶವಂತಪುರ, 10 ಕಿಲೋಮೀಟ್ರ್ ದೂರ ಹೋಗಿ ಅಲ್ಲಿಂದ ಮನೆಗೆ ವಾಪಸ್ ಬರೋಕ್ಕೆ 10 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಒಳ್ಳೆ ಬಾಡಿಗೆನೇ ಅಲ್ವಾ, ಮನೆ ಕಡೆನೇ ಅಂತಲೇ ಹೇಳ್ಬೋದು. ಎರಡನೇ ಸತಿನೂ ಮಿಸ್ ಆಯಿತು, ಬೇಜಾರಾಯಿತು.
ಯಾಕೆಂದರೆ ಈ ತಿಂಗಳಲ್ಲಿ ದೀಪಾವಳಿ, ದಸರಾ ಎರಡು ಒಂದೇ ತಿಂಗಳಲ್ಲಿ ಬಂದಿರೋದ್ರಿಂದ ರಜೆಗಳು ಸುಮಾರು ಆಗೋಯ್ತು. ಆದ್ದರಿಂದ ಸಂಪಾದನೆ ಅಷ್ಟಿಲ್ಲ. ಅದಕ್ಕೋಸ್ಕರ ಇವಾಗ ನಾನು ಬೇಗ ಬೇಗ ಸ್ವಲ್ಪ ದುಡಿಬೇಕು, ಸಂಪಾದನೆ ಮಾಡಬೇಕು ಅಂತ ಅಂದ್ಕೊಂಡು ಒಂದು ಮೈಂಡ್ ಸೆಟ್ಟಲ್ಲಿ ಇದ್ದೀನಿ. ಈ ಥರ ಟೈಮಲ್ಲಿ ಹಿಂಗಾದಾಗ ಬೇಜಾರಾಗುತ್ತಲ್ವಾ? ಆಗುತ್ತೆ. ಅದಕ್ಕೆ ಹೋಗ್ತಾ ಇದ್ದೆ, ಮತ್ತೆ ಬಂತು ಆರ್ಡ್ರು. ಅದೇನು ಗೊತ್ತಿಲ್ಲ, 3 ಗಾಡಿ ಬುಕ್ ಮಾಡ್ಕೊಂಡವ್ರೋ ಇಲ್ಲ ಕ್ಯಾನ್ಸಲ್ ಮಾಡಿ ಮಾಡಿ ಮತ್ತೆ ಬುಕ್ ಮಾಡ್ತವ್ರೋ ಏನೋ ಗೊತ್ತಾಗಲಿಲ್ಲ ನನಗೆ. ಮತ್ತೆ ಬಂತು. ನನಗೆ ಫಸ್ಟ್ ಆರ್ಡ್ರ್ ಬಂದಾಗ ಪಿಕಪ್ 1 ಕಿಲೋಮೀಟ್ರ್ ಇತ್ತು. ಆಲ್ರೆಡಿ ನಾನು ಮುಂದೆ ಬಂದ್ಬಿಟ್ಟಿದೆ. ಇವಾಗ 4 ಕಿಲೋಮೀಟ್ರ್ ಪಿಕಪ್ ಐತೆ. ಹೋಗ್ತಾ ಇದ್ದೀನಿ. ಎಲ್ಲಿ ಅಂದರೆ ಡಾಬಸ್ಪೇಟೆಯಲ್ಲಿ ಇದ್ದೀನಿ. ಇಂಡಸ್ಟ್ರಿಯಲ್ ಏರಿಯಾ, ಡಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾಗೇ ಅನ್ಲೋಡ್ ಇದ್ದಿದ್ದು. ಅಪರೂಪಕ್ಕೆ ಬಾಡಿಗೆ ಸಿಕ್ಕೈತೆ ಇಲ್ಲಿಂದ ಅಂದ್ಬಿಟ್ಟು ಖುಷಿ ಆಯಿತು. ಇಷ್ಟೆಲ್ಲ ಆಟ ಆಡಿಸಿದ್ದು ಬಾಡಿಗೆ ಏನು ಐಟಮ್ ಇದೆ ಹೆಂಗೆ ಕೇಳೋಣ ಅವ್ರನ್ನೇ. ಅದೇನು ಗಾಡಿ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದ್ರಾ ಇಲ್ಲ 3 ಗಾಡಿ ಬುಕ್ ಮಾಡ್ಕೊಂಡಿದ್ದಾರಾ ಏನು ಅಂತ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಏನು ಐಟಮ್ ಇದೆ ಏನು ಅಂತ ತೋರಿಸ್ತೀನಿ ಬನ್ನಿ. ಬೆಳಗ್ಗೆನೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಸ್ವಲ್ಪ ಅದು ಇದು ಬೇರೆ ಬೇರೆ ಕೆಲಸಗಳು, ಒತ್ತಡ, ಟೆನ್ಷನ್ನು ಮಾಡಲಿಲ್ಲ. ಅದಕ್ಕೆ ಗ್ಯಾಪ್ ಆಗೋಗ್ಬಿಡುತ್ತೆ, ಕಂಟಿನ್ಯೂಸ್ ಆಗಿ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಚಿಕ್ಕದಾದರೂ ಸರಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆಮೇಲೆ ಸ್ನೇಹಿತರೆ, ಒಂದು ಈ ಮಾಮೂಲಿಯಾಗಿ ನೀವೆಲ್ಲ ಯಾವುದನ್ನು ಯೂಸ್ ಮಾಡ್ತಾ ಇದ್ದೀರಾ? ಪೋರ್ಟರು ಪ್ಲೇಸ್ಟೋರಲ್ಲಿ ಹೋಗಿ ಆ್ಯಪನ್ನು ಯೂಸ್ ಮಾಡ್ತಾ ಇದ್ದೀರಾ. ಕೆಲವೊಬ್ಬರು ಬೇರೆ ಆದರೆ ಏನೋ ಆ್ಯಪಿಂದ ಕಳಿಸ್ಕೊಂಡು ಬೇರೆ ಇನ್ನೊಂದು ವರ್ಷನ್ ಆ್ಯಪನ್ನು ಯೂಸ್ ಮಾಡ್ತಾ ಅವ್ರೆ ಅಂತ ಕಿವಿಗೆ ಮಾಹಿತಿ ಬಿತ್ತು. ಯಾವ ಥರ ಅದು ಅಂದರೆ, ಇವಾಗ ನಿಮ್ಮದು ಯಾವುದೋ ಒಂದು ನೀವೆಲ್ಲ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ತೀರಾ, ನಿಮ್ಮದು ಒಂಥರ ವರ್ಷನ್ ಆ್ಯಪು. ಕೆಲವೊಬ್ಬರು ಬೇರೆ ಥರ ಒಂದು ವರ್ಷನ್ ಆ್ಯಪ್ನ ಯೂಸ್ ಮಾಡ್ತಾ ಇದ್ದಾರಂತೆ. ಅದರಿಂದ ಏನು ಬೆನಿಫಿಟ್ಸ್ ಅಂದರೆ, ನಾನು ಹಂಗೂ ಕೇಳಿ ವಿಚಾರಿಸ್ದೆ. ಯಾರೋ ಗಾಡಿ ಹಾಕ್ಬಿಟ್ಟವ್ರು ನೋಡಿ, ಇಲ್ಲಿ ಹೋಗೋಕೆ ಜಾಗ ಇಲ್ಲ ನೋಡಿ. ಇದೇ ರೋಡಲ್ಲಿ ತೋರಿಸ್ತೈತೆ. ಇಲ್ಲಿಂದ 3 ಕಿಲೋಮೀಟ್ರ್ ಇದೆ. ಒಂಚೂರು ಹಿಂದಕ್ಕೆ ಹಾಕಿದ್ರೆ ಆರಾಮಾಗಿ ಹೊರಟೋಗ್ತೀನಿ. ಯಾರೋ ಸ್ಟೈಲಾಗಿ ಬಂದರು. ಹಾಂ, ಅದ್ರ ಬಗ್ಗೆ ಮಾತಾಡ್ತೀನಿ, ಹಾಕ್ತಾರೆ. ಏನಂದರೆ ಕೇಳಿ ವಿಚಾರಿಸ್ತೀನಿ ನಾನು. ಅದರಿಂದ ಏನು ಬೆನಿಫಿಟ್ಸ್ ಅಂದರೆ, ಇವಾಗ ನನಗೇನು ಇವಾಗ ಡಿಲೇ ಬಂತು, ಇವಾಗ ಆರ್ಡ್ರ್ ಬಂತು ಡಿಲೇ ಬಂತು ಅಂತ ಹೇಳಿದ್ನಲ್ಲ, ಈ ಥರ ಡಿಲೇ ಬರ್ದಂಗೆ ಅದೇನೋ ಗೊತ್ತಿಲ್ಲ, ನನಗೆ ಫುಲ್ ಮಾಹಿತಿ ತಿಳ್ಕೊಂಡಿಲ್ಲ, ಬಟ್ ಸ್ವಲ್ಪ ಮಾತ್ರ ಮಾಹಿತಿ ತಿಳ್ಕೊಂಡು ಹೇಳ್ತಾ ಇದ್ದೀನಿ. ಈ ಥರ ಡಿಲೇ ಬರ್ದಂಗೆ ಆಗುತ್ತಂತೆ. ಮತ್ತು ಆರ್ಡ್ರ್ ಚೆನ್ನಾಗಿ ಬರುತ್ತಾ ಅಂತಂದೆ, ಆರ್ಡ್ರ್ ಚೆನ್ನಾಗಿ ಬರುತ್ತೆ ಅಂದರು, ಅದೇ ನಿಜನೋ ಸುಳ್ಳೋ ಗೊತ್ತಿಲ್ಲ. ಈ ಥರ ಎಲ್ಲ ಬೇರೆ ವರ್ಷನ್ ಆ್ಯಪು ಇದೆಯಂತೆ, ಯೂಸ್ ಮಾಡ್ತಾವ್ರಂತೆ. ನೀವೇನಾದರೂ ಆ ಆ್ಯಪು ಬಗ್ಗೆ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ಸ್ ಮಾಡಿ, ಅದ್ರ ಬಗ್ಗೆ ಫುಲ್ಲು ಡೀಟೇಲ್ ತಿಳ್ಕೊಂಡು ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಾಕ್ತೀನಿ. ಅಯ್ಯೋ ನೋಡ್ರಿ, ಈ ಚಿಕ್ಕ ರೋಡಲ್ಲಿ ಒಂದು ಬಸ್ ಬಂದ್ಬಿಡ್ತು. ಕೆಳಗಡೆ ಬಿಡೋಣ ಅಂದರೆ ಜಾಗ ಇಲ್ಲ, ಇಲ್ಲಿ ಭಯಾನೇ ಆಗ್ತದೆ. ಲೆಫ್ಟಿಗೆ ಎಳೆದೆ, ಅಬ್ಬಬ್ಬಬ್ಬಬ್ಬ, ಎಲ್ಲನೂ ತಗ್ಲಾಕೊಂಬಿಟ್ರೆ ಅಂತ ಭಯ. ಏನಾರು ಒಂದು ಒಳ್ಳೆ ಟಾಪಿಕ್ ಮಾತಾಡ್ತಿದ್ದಾಗ ಡಿಸ್ಟ್ರಾಕ್ಷನ್. ನಮ್ಮ ಗಾಡಿನಲ್ಲಿ 9 ಫೀಟ್ ಆರ್ಡ್ರಿನ ನಾವು ಹೊಡೆದ್ರೆ ಕಸ್ಟಮರ್ ಖುಷಿ ಆಗ್ಬಿಡ್ತಾರೆ. ಯಾಕಂದರೆ 407 ಬಾಡಿಗೆ ಹೊಡೆಯೋ ಗಾಡಿನಲ್ಲಿ 9 ಫೀಟಿಗೆ ತಗೊಂಡೋದ್ರೆ ಫುಲ್ ಖುಷಿ ಆಗ್ಬಿಡ್ತಾರೆ. ಇವಾಗ 9 ಫೀಟ್ ಗಾಡಿಗಳಿಗೆ ಚಿಕ್ಕ ಗಾಡಿ ಇಂಟ್ರಾ, ಇವಾಗ 9 ಫೀಟ್ ಅಂದರೆ ಯಾವುದು, ಬಡಾ ದೋಸ್ತು, 1.7 ಬುಲೆರೋ, ಅವೆಲ್ಲ 9 ಫೀಟ್ ಬರುತ್ತೆ ಪೋರ್ಟರ್ ಅವ್ರು ಮಾಡಿರೋದು. ಇಂಟ್ರಾ V30, Ashok Leyland 8 feet, ಇದರಲ್ಲೆಲ್ಲ 9 ಫೀಟ್ ಹೊಡಿತಾರೆ. ಅವರಿಗೆ 9 ಫೀಟ್ ಬುಕ್ ಮಾಡಿದಾಗ ಈ ಥರ ಗಾಡಿ ಹೋದಾಗ ಫುಲ್ ಖುಷಿ ಆಗ್ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಕೆಲವ್ರು ಗೊತ್ತಿರೋರು ಖುಷಿ ಆಗ್ತಾರೆ, ಗೊತ್ತಿಲ್ಲದೆ ಇರೋರ್ಗೆ ಏನೋ ಒಂದ್ಸಲ ಮಾಮೂಲಿ ಗಾಡಿ ಬಂದೈತೆ ಅನ್ಕೊಂತಾರೆ. ಸರ್ ಪೋರ್ಟರಿಂದ ಸರ್ ಇಲ್ಲೇ ಇದ್ದೀನಿ ಲೊಕೇಶನ್ ಹತ್ರ, ಉಗ್ರಾಣ. ಸರ್ ಕಂಪ್ನಿ ಹೆಸ್ರೇನು? ಹಾಂ ಉಗ್ರಾಣ, ಉಗ್ರಾಣ. ಹಾಂ ಇಲ್ಲಿ ಉಗ್ರಾಣ ಅಂತ ಇದ್ದೀರಾ, ಇದೇನಾ ಎಂಟ್ರಿ? Okay okay. ಸ್ನೇಹಿತರೆ ನೋಡಿ, ಬೇರೆ ಗಾಡಿ ಬುಲೆರೋ ಯಾವುದೋ ಗಾಡಿ ಲೋಡ್ ಆಗ್ತೈತೆ. ಮೋಸ್ಟ್ಲಿ 2-3 ಗಾಡಿ 2 ಸತಿ ಕ್ಯಾನ್ಸಲ್ ಆಗಿ 3ನೇ ಸತಿ ಆರ್ಡ್ರ್ ಬಂತು ಅಂತ ಹೇಳಿದ್ನಲ್ಲ, ಇಲ್ಲೊಂದು ಗಾಡಿ ಐತೆ. 3 ಗಾಡಿ ಬುಕ್ ಮಾಡಿರ್ಬೋದು ಅವರು. ಯಾರು ಇಲ್ವಲ್ಲ ಗುರು ಇಲ್ಲಿ. ಅಣ್ಣ ಯಾರಿಲ್ವಾ? ಪೋಟರಾ? ಪೋಟರ್ ನೀವು ಡ್ರೈವರಾ? ಪೋಟರ್ ಗಾಡಿನಾ? ಯಾವ ಗಾಡಿ? ಯಾವ ಗಾಡಿನಾ? ನನ್ನೇ ಕರೀತಾವ್ರೆ, ಓಪನ್ ಮಾಡ್ಕೊಂಡು ಹೊರಟೋತೀನಿ ರೀ. ಹಾಂ ಬರ್ತೀನಿ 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 ನಾನೇ. ಹಾಂ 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 ಅವರು ಒಂಥರ ರಾಜಮರ್ಯಾದೆ ನನಗೆ. ನಮ್ಮೂರ ಗೌಡನೆಂದು ರಾಜ ಗಂಭೀರ ಸಾಂಗ್ ನೆನಪ. ಅಣ್ಣ ಗಾಡಿ 3 ಗಾಡಿ ಬುಕ್ ಮಾಡಿದ್ರಾ? 3 ಸತಿ ಬಂತು, 2 ಸತಿ ಎತ್ತಕ್ಕಾಗ್ಲಿಲ್ಲ, ಅದಕ್ಕೆ ಕ್ಯಾನ್ಸಲ್ ಮಾಡಿದ್ರ 3 ಗಾಡಿ ಬುಕ್ ಮಾಡಿದ್ರ ಅಂತ. 3 ಮಾಡಿದ್ರಾ?
ಟ್ರಿಪ್ಪು ಪ್ರಾರಂಭವಾಗಿದೆ.
ದಯವಿಟ್ಟು ಗೂಡ್ಸ್ಗಳನ್ನು ಲೋಡ್ ಮಾಡಲು ಪ್ರಾರಂಭಿಸಿ.
ಆಯ್ತಕ್ಕ, ಮಾಡ್ತಾರೆ. ಹಾಂ, ಹ್ಞೂ, ಬಡ ದೋಸ್ತಣ್ಣ ಬಂದೇ ಇರಿ. 3 ಗಾಡಿ ಬುಕ್ ಮಾಡಿದ್ರಂತೆ. ಅದು 5:30ನಲ್ಲಿ 3 ಅಂದರೆ 9 ಫೀಟ್ ಬುಕ್ಕಿಂಗ್ ಆಗೈತೆ ಅಂದರೆ ಬೆಳಗಿಂದ ಕಾಯ್ದಿರೋರ್ಗಂತೂ ಖುಷಿಯಾಗೋಗಿರ್ತದೆ. ಯಾಕೆಂದರೆ ಎಲ್ಲ ಸಿಟಿ ಕಡೆಯಿಂದನೇ ಬಂದಿರ್ತಾರೆ ಅಂದ್ಕೊಂಡಿರ್ತೀನಿ ಪೋರ್ಟ್ರಲ್ಲಿ ಬಂದಿರೋರು. ಅಣ್ಣ, ಗೇಟ್ ಓಪನ್ ಮಾಡೋರು ಯಾರು ಇಲ್ವಲ್ಲಣ್ಣ ಅಲ್ಲಿ? ನೀವು ಇಲ್ಲಿದ್ದೀರಾ?
ಹತ್ತು ಹತ್ತು ಕತ್ತನಾಗ ಎಲ್ಲ ಅವ್ರು ಇರ್ಬೇಕು.
ಅವೆರಡು ಲೋಡ್ ಆಗೋಯ್ತು ಆ ಗಾಡಿಗಳು.
ಅಲ್ಲ, ನಾಗರಾಜ್ ಹೇಳ್ತಾರ ಒಳಗೆ ಮರಿ ಹಾಕಿದ್ದಪ್ಪ.
ಮರಿ ಹಾಕಿರ್ಬೇಕು, ಅದಕ್ಕೆ ಹೋಗಲ್ಲ.
ಮತ್ತೆ 3 ವರ್ಷ ಹಂಗೆ ಮರಿ ಹಾಕ್ತಾನೆ. ಡೆಲಿವರಿ ಒಳಗೆ ಹೋದ್ರೆ ಆಮೇಲೆ
ಅದೇ ಬೆಳಗ್ಗೆ ನರಸಿಂಹ ಡೆಲಿವರಿ ಆಯ್ತಲ್ಲ ಅವನಿಗೆ, ಹಂಗಾಯ್ತು ಅಷ್ಟೇ ಈಗ ಕತೆ.
ನರಸಿಂಹವ್ರು ಏನು ಹೇಳ್ತಾರ ನೋಡ್ರಿ.
ಯಾಕಣ್ಣ ಬಡ ದೋಸ್ತ ಅಂತ ಕೇಳಿದ್ರ? ಬಡ 9 ಫೀಟ್ ಮಾಡಿದ್ರಾ?
9 ಫೀಟ್ ಮಾಡಿದ್ದಲ್ರಿ ನಾವು. ಹಾಂ, ಇದು 8 ಫೀಟ್ ಬರ್ತೈತೆ.
10
ಹಾಂ
ನಿಮಗೆ ಆಫರ್ ನಿಮಗೆ.
ಬಾರೋ ಓಕೆ ಬಲ.
ಹಾಂ, ಅವು ಮಟೀರಿಯಲ್ ಜಾಸ್ತಿ ಅಲ್ರಿ ಇದು.
ಅದೇ ಇವಾಗ 3 ಗಾಡಿ ಮಾಡಿದ್ದೀನಿ ಅಂದ್ರಲ್ಲ, 2 ಗಾಡಿ ಲೋಡ್ ಆಯ್ತು ಆಗಲೇ.
ಇಲ್ಲಲ್ರಿ, ಅವೆಲ್ಲ ಕ್ಯಾನ್ಸಲ್ ಆಗ್ಯಾವ.
ಇಲ್ಲ ಇಲ್ಲ, ಕ್ಯಾನ್ಸಲ್ ಆಗೋದು.
ಕ್ಯಾನ್ಸಲ್ ಮಾಡಿದ್ರಾ? ಏಕೆ
ಹಾಂ, ಅವ್ರು ಬರಂಗಿಲ್ಲ ಅಂದ್ರಲ್ಲ.
ಅವರೇ ಬರಲ್ಲ ಅಂದ್ರ?
ಹಾಂ,
ಮೋಸ್ಟ್ಲಿ ಅವ್ರು ಇಲ್ಲೇ ಲೋಕಲ್ ಅವರು ಅನಿಸುತ್ತೆ.
ನೀವೆಲ್ಲಿ ಅವ್ರಿ?
ನಾವು ಮಾನಾಕ್ನಳ್ಳಿ ಮಾಕ್ಲಿ.
ಮಕ್ಕಳು ಅವ್ರ ಅದಕ್ಕೆ ಕರೆಕ್ಟ್ Yeshwantpur ಕೊಟ್ಬಿಟ್ಟು ಜಯ.
ಹಾಂ, ಅವ್ರು ಬರಂಗಿಲ್ಲ ಅಂತ ಅಂದ್ರ.
ನಾಗರಮನಹಳ್ಳಿ
ಇಷ್ಟೇ ಐಟಮ್.
ಗೇಟಲ್ಲಿ ಕೊಟ್ಟಿದ್ದೀವಿ ಇದನ್ನು. ಇವನಷ್ಟು ಎಂಟ್ರಿ ಮಾಡಿಸ್ಕೊಂಡು.
ಇಲ್ಲ,
ಇದನ್ನ ಎಂಟ್ರಿ ಮಾಡಿಸ್ಬೇಡ್ರಿ, ಅಲ್ಲಿ ಅಷ್ಟೇ ಕೊಡ್ರಿ. ಇದನ್ನ ಎಂಟ್ರಿ ಮಾಡಿಸ್ರಿ.
ಎಂಟ್ರಿ.
ಇದು ಅಲ್ಲಿ ಇವರು ಒಂದು ಕಾಪಿ ಕೊಡ್ತಾರೆ ನಿಮ್ಗೆ.
ಇದೊಂದು ಅಲ್ಲಿ ಕೊಡ್ಬೇಕಾ ಡ್ರಾಪ್ ಹತ್ರ?
ಇದನ್ನು ಒಂದು ಕೆಲಸ ಮಾಡಿ ಇದ್ರ ಜೊತೆ ಇಟ್ಕೋರಿ.
ಇವನ್ನೆರಡು ತಗೋರಿ.
ಹಾಂ, ಇವನ್ನ ಎರಡು ಸಹಿ ಮಾಡಿ ಕೊಡ್ರಿ.
ಇವನ್ನೆರಡು ಸೈ ಇಲ್ಲಿ ಕೊಡ್ರಿ.
ಯಾರೋ ಉತ್ತರ ಕರ್ನಾಟಕದವ್ರು ಇವರು, ಜಿಕ್ಷಾಡ್ಸ್ಕೊಂಡು ಹೋಗ್ಬೇಡ್ರಿ ಅಂತಾರೆ. ನನಗೆ ನಾವೇ ಜಿಕ್ಷಾಡ್ಸ್ಕೊಂಡು ಹೋಗೋಣ, ಗಾಡಿನ ಓಡಿಸ್ಕೊಂಡು ಹೋಗ್ತೀವಲ್ವಾ? ಸ್ನೇಹಿತರೆ, ನಾನು ಅಂದ್ಕೊಂಡೆ 3 ಗಾಡಿ ಬುಕ್ ಮಾಡವ್ರೆ ಪರವಾಗಿಲ್ಲ ಅಂತ. ಇವರು ಹಂಗೆ ಅಂದ್ರು ಬಂದಿದ ತಕ್ಷಣ, ಬಟ್ ಕ್ಯಾನ್ಸಲ್ ಆಗೋ ಬಂತೆ. 2 ಗಾಡಿ ಕ್ಯಾನ್ಸಲ್ ಆಗಿ ನನಗೆ ಸಿಕ್ಕೈತೆ, ಅದೃಷ್ಟ ಬಂತ ನಾನೇನೆ. ಅನ್ಲೋಡ್ ಅಲ್ಲ ಲೋಡು.
ಬನ್ನಿ, ನಿಮ್ಮ ಗಾಡಿ ಡಾಕ್ಯುಮೆಂಟ್ಸ್ DL ಅವನ್ನೆಲ್ಲ ತೊಗೊಂಬನ್ನಿ. ನಾವು ಸ್ವಲ್ಪ ಹೊರಗಡೆ ಇದ್ದೀನಿ, ಹಂಗೆ ಹೋಗಿದ್ರ ಸ್ವಲ್ಪ ಎಂಟ್ರಿ ಮಾಡ್ಬೇಕು.
ಏನು ಮಾಡೋದಣ್ಣ, ಅವ್ರು ಕರೀತಾ ಇದ್ರು.
ಎಂಟ್ರಿ ಮಾಡ್ಬೇಕು. ಏನಾಗಲ್ಲ, ಬಂದು ಬನ್ನಿ.
ಫೋಟೋ ತರಲ್ಲ, ಒರಿಜಿನಲ್ ತಗೊಂಬರ್ಲ.
ಫೋಟೋ ತೊಗೊಂಬ.
ನೋಡಿ, ಇವಾಗ ಹಾಕೊಂಡಿದ್ದೀನಲ್ಲ ಗ್ಲಾಸು, ಇದು ನೈಟ್ ವಿಷನ್ಗೆ. ನೋಡಿ, ಆಪೋಸಿಟಲ್ಲಿ ಎಂಥ LED light ಹಾಕೊಂಡಿರೋನು ಬಂದ್ರೂ ಅವನ್ದು ಎಷ್ಟು LED ಇರುತ್ತೋ ಅಷ್ಟು ಇದರಲ್ಲಿ ಕಲರ್ ಡಿಮ್ ಆಗುತ್ತೆ. ಅಂದರೆ ಒಂದು ಫುಲ್ LED ಇದ್ದರೆ ಇದರಲ್ಲಿ ಯೆಲ್ಲೋ ಕಲರ್ ಕಾಣಿಸುತ್ತೆ ಲೈಟು. ಅಂದರೆ ರೋಡೆಲ್ಲ ಕ್ಲಿಯರಾಗಿ ಕಾಣಿಸುತ್ತೆ, ಬಟ್ ಕಣ್ಣಿಗೆ ಅಷ್ಟು ಎಫೆಕ್ಟ್ ಹೊಡೆಯಲ್ಲ.
ಮತ್ತು ಕಣ್ಣು ಮಂಜಾಗಲ್ಲ ಆ ಕಡೆಯಿಂದ ಆಪೋಸಿಟ್ ಬರೋ ಗಾಡಿಗಳಲ್ಲಿ. ಅದಕ್ಕೋಸ್ಕರನೇ ಈ ಗ್ಲಾಸ್ ಯೂಸ್ ಮಾಡ್ತೀನಿ ನಾನು ನೈಟ್ ಹೊತ್ತು ಹಾಕ್ಕೊಂಡು ಹೊಡೆಯೋದಕ್ಕೆ. ಹೆಂಗೈತೆ ಗ್ಲಾಸ್ ಕಮೆಂಟ್. ಗೊರಗುಂಟೆಪಾಳ್ಯ ಹತ್ರ ಬಂದೆ, ಇಲ್ಲೇ ಎಲ್ಲೋ ಲೆಫ್ಟಲ್ಲಿ ಬರುತ್ತೆ ಅಂತ ಹೇಳಿದ್ರು. ಅಂದರೆ ಯಶವಂತಪುರನೇ ಅಂದ್ಕೊಳ್ಳಿ, ಮೆಟ್ರೋ ಸ್ಟೇಷನ್ ಬಿಟ್ಟು ಮುಂದೆ ಬಂದರೆ ಯಶವಂತಪುರನೇ. ಇಲ್ಲೊಂದು ಸಿಗ್ನಲ್ ಸಿಗುತ್ತೆ, ಸಿಗ್ನಲ್ ಆದಮೇಲೆ ಲೆಫ್ಟು ಅಂತ ಹೇಳಿದ್ರು. ಅಂದರೆ ನಮ್ಮ ಐಟಮ್ಗೋಸ್ಕರನೇ ಕಾಯ್ಕೊಂಡವ್ರೆ, ಹೋಗಿದ ತಕ್ಷಣ ಅನ್ಲೋಡ್ ಮಾಡಿಬಿಡ್ತಾರೆ, ಲೇಟ್ ಏನಾಗಲ್ಲ. 9 ಫೀಟು ಬಾಡಿಗೆ ಆಗಿದ್ದಕ್ಕೆ ಪರವಾಗಿಲ್ಲ. ಅದೇ ನಮ್ಮ 407 ಬಾಡಿಗೆ ಆಗಿದ್ದರೆ ಐಟಮ್ ಜಾಸ್ತಿ ಇರೋದು, ಲೋಡ್ ಅನ್ಲೋಡೆಲ್ಲ ಲೇಟ್ ಆಗಿರೋದು. ನೋಡಿ, ಈ ಥರ ಬಾಡಿಗೆಗಳು ಸಿಗೋದು ಅಪರೂಪ. ಅಲ್ಲಿಂದ ಇವಾಗ ಬಾಡಿಗೆ ಸಿಗ್ತಲ್ಲ. ದಾಬಸ್ಪೇಟೆಗೆ ಹೋಗಿ ಸುಮಾರು ಸತಿ ಖಾಲಿ ಬಂದ್ಬಿಟ್ಟಿದ್ದೀನಿ. ಕ್ಯಾನ್ಸಲ್ ಮಾಡಿರ್ಬೋದು ಅಂದರೆ ಅವರು ಅಲ್ಲಿ ಲೋಕಲ್ ಅವರಾಗಿರ್ತಾರೆ, ಅಂದರೆ ದಾಬಸ್ಪೇಟೆ ಸರೌಂಡಿಂಗಲ್ಲಿ ಇರೋರು ಆಗಿದ್ರೆ ಕ್ಯಾನ್ಸಲ್ ಮಾಡಿರ್ತಾರೆ. ಇನ್ನೊಂದು ಆನ್ಲೈನ್ ಪೇಮೆಂಟ್ ಅಲ್ವಾ ಇದು, ಕೆಲವ್ರು ಏನಾಗಿರುತ್ತೆ ಅಂದರೆ ಅಕೌಂಟ್ ಮೈನಸ್ ಆಗಿರುತ್ತೆ, ಅಂದರೆ ಕಮಿಷನ್ ಕೊಡಬೇಕಾಗಿರುತ್ತೆ ಪೋರ್ಟರ್ ಅವ್ರಿಗೆ, ಹಂಗೆ ಮೈನಸಲ್ಲಿ ಉಳಿಸ್ಕೊಂಡಿರ್ತಾರೆ. ಅದಾದ ಆನ್ಲೈನ್ ಪೇಮೆಂಟ್ ಆದರೆ ಅಲ್ಲಿಗೆ ಅಲ್ಲಿಗೆ ಬಂದೇ ಸರಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಕೆಲವ್ರು ಕ್ಯಾನ್ಸಲ್ ಮಾಡಿಸ್ಬಿಡ್ತಾರೆ ಆನ್ಲೈನ್ದಾದರೆ. ಯಾವುದು ದೊಡ್ಡದು ಬ್ಲ್ಯಾಕ್ ಕಲರ್ ಬಿಲ್ಡಿಂಗು ಅಂದರು, TNR ಅಂತ ಬರ್ದಿರ್ತಾರೆ ಅಂದರು. ಬರ್ತಾ ನೋಡಿದೆ ನೋಡಿದೆ ನೋಡಿದೆ.
ಫೋನ್ ಮಾಡ್ಬಿಡಿ ಅವ್ರಿಗೆ.
ಅವ್ರಿಗೆ ಮಾಡಲ ಬುಕ್ ಮಾಡಿರೋರ್ಗ?
ಹಾಂ, ಬುಕ್ ಮಾಡಿರೋದು.
ಸಂಜೀವ್
ಹಾಂ.
ಈಸಿ ಬತ್ತೈತೆ. ನೀಚೆ ಇಡಲ್ಲ, ಏಕ್ ಮಿನಿಟ್.
हो गया? नहीं, बिल दिया उसको, ठीक है. ಸ್ನೇಹಿತರೆ, ಅನ್ಲೋಡ್ ಆಯಿತು ನೋಡಿ, 5 ನಿಮಿಷ ಅನ್ಲೋಡು, ಬೇಗ ಬೇಗ ಆಗೋಯ್ತು. ಈ ಥರ ಆರ್ಡ್ರ್ ಬಂದರೆ ಒಂದು 100-200 ರೂಪಾಯಿ ಕಡಿಮೆ ಇದ್ರೂ, ಅಂದರೆ 407 ಕಂಪೇರ್ ಮಾಡಿದ್ರೆ 9 ಫೀಟ್ ಕಡಿಮೆ ಅಲ್ವಾ, ಕಡಿಮೆ ಇದ್ರೂ ಬೇಗ ಅನ್ಲೋಡ್ ಆದರೆ ನಮಗೂ ಒಂದು ಖುಷಿ ಇರುತ್ತೆ. ಅಯ್ಯೋ, 407 ಬಾಡಿಗೆ ಹೊಡೆದ್ರೆ ಯಪ್ಪ ಬೇಜಾರಾಗುತ್ತದೆ ಲೋಡ್ ಅನ್ಲೋಡ್ ಮಾಡೋಷ್ಟರಲ್ಲಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಮೆಂಟು, ಶೇರು, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ, ಲವ್ you. Kannada Rajyotsava ನೋಡಿ, ಇದೆಲ್ಲ ಫ್ಲಾಗ್ ಹಾಕ್ಬಿಟ್ಟವ್ರೆ.
ಸ್ನೇಹವಿದೆ, ಬಂಧವಿದೆ, ನಾವಾಡು ಮಾತೊಳಗೆ.